ಮುದ್ದು ಪುಟಾಣಿಗಳೇ, ಇಂದು savi kannada ಅಭ್ಯಾಸ ಸಹಿತ ಪಠ್ಯಪುಸ್ತಕದ ಮೂರನೇ ತರಗತಿಯ ಮುಂದಿನ ಪಾಠವನ್ನು ಕಲಿಯೋಣ. anarogyada simha ಪಾಠ ಹನ್ನೆರಡು. ಇದು ಪದ್ಯದ ರೂಪದಲ್ಲಿರುವಂತಹ ಪಾಠ. ಈ ಪಾಠವನ್ನು ಓದೋದ್ರಿಂದ ಗಳಿಸಬೇಕಾದಂತಹ ಸಾಮರ್ಥ್ಯ ಅಂದರೆ ನೀವೇನೇನು ಕಲ್ತ್ಕೊಳ್ಬೇಕು ಅಂದರೆ ಕಥನ ವಿವರಣೆ ಮತ್ತು ಒಗಟುಗಳನ್ನು ಆಲಿಸುವುದರ ಜೊತೆಗೆ ಅರ್ಥ ಮಾಡಿಕೊಳ್ಳುವುದು. ಒಂದು ಕಥೆಯನ್ನು ನೀವು ವಿವರಣೆಯನ್ನು ಅರ್ಥ ಮಾಡಿಕೊಳ್ಬೇಕು ಮತ್ತು ಬೇರೆಯವರಿಗೆ ವಿವರಿಸುವ ಸಾಮರ್ಥ್ಯವನ್ನು ಕೂಡ ಗಳಿಸಬೇಕು. ಮತ್ತು ಒಗಟುಗಳನ್ನು ಆಲಿಸುವುದು, ಒಗಟುಗಳನ್ನು ಕೇಳಬೇಕು. ಹೇಗೆ ಒಗಟುಗಳು ನಮ್ಮ ಜೀವನದಲ್ಲಿ ಎಷ್ಟು ಅರ್ಥಪೂರ್ಣವಾಗಿದೆ ಎನ್ನುವುದನ್ನು ಮಕ್ಕಳು ತಿಳ್ಕೊಳ್ಬೇಕು. anarogyada simha ಪದ್ಯದ ಪ್ರವೇಶ. ಕಥನ ಕವನ ಎಂದರೆ ಘಟನೆಗಳನ್ನು ಅಥವಾ ಕಥೆಗಳನ್ನು ಪದ್ಯ ರೂಪದಲ್ಲಿ ಹೇಳುವುದು. ಇಲ್ಲಿ ಸಿಂಹದ ಅನಾರೋಗ್ಯದ ಕಥೆಯನ್ನು ಕವನ ರೂಪದಲ್ಲಿ ಹೇಳಲಾಗಿದೆ. ಇಲ್ಲಿ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎಂಬ ನೀತಿ ಇದೆ. ಅಂದರೆ ಪಾಠದಲ್ಲಿ ಏನು ಅರ್ಥ ಆಗ್ತದೆ ನಮಗೆ ಅಂದರೆ, ಕಥನ ಕವನದ ರೂಪದಲ್ಲಿರುವಂತಹ ಈ ಪದ್ಯವು ಅಂದರೆ ಇಲ್ಲಿ ಒಂದು ಪದ್ಯವೂ ಅಲ್ಲ, ಕಥೆಯೂ ಅಲ್ಲ, ಕಥೆಯೂ ಹೌದು ಪದ್ಯವೂ ಹೌದು, ಆ ರೀತಿ ಇರುವಂತಹ ಒಂದು ಪಾಠ ಇದು. ಘಟನೆಗಳನ್ನು ಅಥವಾ ಕಥೆಗಳನ್ನು ಪದ್ಯದ ರೂಪದಲ್ಲಿ ಹೇಳ್ತಾರೆ. ಇಲ್ಲಿ ಸಿಂಹದ ಅನಾರೋಗ್ಯದ ಕಥೆಯನ್ನು ಕವನ ರೂಪದಲ್ಲಿ ಹೇಳಲಾಗಿದೆ. ಈಗ ಪದ್ಯದ ರೂಪದಲ್ಲಿ ಹೇಳುವುದು ಮತ್ತು ಪಾಠದ ರೂಪದಲ್ಲಿ ಹೇಳುವುದು ವ್ಯತ್ಯಾಸ ಇರ್ತದೆ. ಹಾಗಾಗಿ ಇಲ್ಲಿ ಕವನದ ರೂಪದಲ್ಲಿ ಹೇಳಿದಂತಹ ಘಟನೆಗಳನ್ನು ನಾವು ಅರ್ಥೈಸ್ಕೊಳ್ಬೇಕು. ಆ ಘಟನೆಯಲ್ಲಿ ನಾವೇನು ತಿಳ್ಕೊಳ್ಬೋದು ಅಂದರೆ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಈ ಒಗಟನ್ನು ಈ ಕಥೆಯಿಂದ ನಾವು ಅರ್ಥ ಮಾಡಿಕೊಳ್ಬೋದು. ಅಂದರೆ ಈ ನೀತಿ ಏನು ಹೇಳ್ತದೆ? ಉಪಾಯ ಗೊತ್ತಿದ್ರೆ, ನಾವು ಜಾಣರಾಗಿದ್ದರೆ ನಮಗೆ ಅಪಾಯವಿಲ್ಲ, ಏನೂ ಡೇಂಜರ್ ಇಲ್ಲ. ನಾವು ತುಂಬ ಬುದ್ಧಿವಂತರಾಗಿರ್ಬೇಕು, ನಮಗೆ ಉಪಾಯ ಗೊತ್ತಿರಬೇಕು. ಪಾಠವನ್ನೊಮ್ಮೆ ನೋಡೋಣ. ಕಾಡಿನ ರಾಜ ಸಿಂಹರಾಯನು ಕಾಯಿಲೆ ಬಿದ್ದನು ಕೇಳಿ ಕತೆ. ಅನ್ನವೂ ಸೇರದು ನೀರೂ ಸೇರದು, ರಾಜನಿಗಾಯಿತು ಬಹಳ ವ್ಯಥೆ. ಕಾಡಿನ ರಾಜ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಿಂಹರಾಯ. ಇಲ್ಲಿ ಚಿತ್ರದಲ್ಲಿ ನೋಡಿ, ಕಾಡಿನ ರಾಜ ಸಿಂಹ ಕೂತಿದ್ದಾನೆ. ಅವನಿಗೆ ಕಾಯಿಲೆ. ಏನು ಕಾಯಿಲೆ? ಅನ್ನವೂ ಸೇರದು ನೀರೂ ಸೇರದು, ಅನ್ನ ನೀರು ಎರಡೂ ಬೇಡ ಅನಿಸಿದೆ. ಯಾರಿಗೆ? ಕಾಡಿನ ರಾಜ ಸಿಂಹನಿಗೆ. ಆಗ ಕಾಡಿನ ರಾಜ ಅಲ್ಲ ಅವನು, ಅವನಿಗೆ ತುಂಬ ಚಿಂತೆ ಆಯಿತು, ಬಹಳ ವ್ಯಥೆ ಅವನಿಗೆ, ಕಾಡಿನ ರಾಜನಿಗೆ ವ್ಯಥೆಯಾಯಿತು.
ಅಡವಿಯಲ್ಲಿರುವ ವೈದ್ಯರನ್ನೆಲ್ಲ ಸರದಿಯಂತೆ ಅವಕರಿಸಿದನು. ಅಡವಿ ಅಂದರೆ ಕಾಡು, ಕಾಡಿನಲ್ಲಿರುವಂತಹ ವೈದ್ಯರು. ಪ್ರಾಣಿಗಳಿಗೆ ಯಾರು ವೈದ್ಯರಿರ್ತಾರೆ ಕಾಡಿನಲ್ಲಿ? ಪ್ರಾಣಿಗಳಿಗೆ ಪ್ರಾಣಿಗಳೇ ವೈದ್ಯರಾಗಿರ್ತಾರೆ. ಅಲ್ಲಿರುವಂತಹ ಪ್ರಾಣಿ ವೈದ್ಯ ಯಾರು ನೋಡೋಣ, ಡಾಕ್ಟರ್ ಜೀಬ್ರಾ. ಡಾಕ್ಟರ್ ಜೀಬ್ರಾ ರಾಜನ ಪರೀಕ್ಷಿಸಿ ಬಾಯನ್ನು ತೆಗೆಯಲು ಹೇಳಿದನು. ನಿಮಗೆಲ್ಲ ಗೊತ್ತಿದೆ, ಡಾಕ್ಟರ್ ಹತ್ರ ಹೋದ ಕೂಡಲೇ ಒಂದ್ಸಲ ನಾಲಿಗೆ ತೋರಿಸಿ ಅಂತಾರಲ್ಲ ಡಾಕ್ಟ್ರು, ಹಾಗೆ ಡಾಕ್ಟರ್ ಜೀ ಜೀಬ್ರಾ ಅವರು ಸಿಂಹರಾಜನಿಗೆ ಬಾಯಿಯನ್ನು ತೆರೀರಿ ನೋಡೋಣ ಅಂತ ಹೇಳ್ತಾರೆ. ವೈದ್ಯರ ಆಜ್ಞೆಯ ಮೀರದ ಸಿಂಹ ಬಾಯನ್ನು ತೆರೆದು ತೋರಿಸಿತು. ದುರ್ವಾಸನೆಯ ಉಸಿರಿದೆ ಎಂದು ಡಾಕ್ಟರ್ ಜೀಬ್ರಾ ಹೇಳಿದನು. ವೈದ್ಯರ ಆಜ್ಞೆ ಅಂದರೆ ವೈದ್ಯರು ಹೇಳ್ತಾರೆ, ಡಾಕ್ಟರ್ ಹೇಳ್ತಾರೆ, ಓಪನ್ ಮಾಡಿ ನಿಮ್ಮ ಬಾಯಿಯನ್ನ ಅಂದ ಕೂಡಲೇ ಸಿಂಹ ಏನು ಮಾಡಿತು? ಹೇಗೂ ಡಾಕ್ಟರ್ ಜೀಬ್ರಾ ಡಾಕ್ಟರ್ ಅಲ್ವಾ, ಡಾಕ್ಟರ್ ಹೇಳಿದ ಮಾತನ್ನ ಕೇಳಬೇಕು ಅಂತ ಆ ಆಜ್ಞೆಯನ್ನು, ಅಪ್ಪಣೆಯನ್ನ ಮೀರದೆ ಸಿಂಹ ಬಾಯನ್ನ ತೆರೀತು. ದುರ್ವಾಸನೆಯ ಉಸಿರಿದೆ. ಜೀಬ್ರಾ, ಡಾಕ್ಟರ್ ಜೀಬ್ರಾ ಅವರಿಗೆ ಬಾಯಿ ವಾಸನೆ ಬಂತು. ಯಾರದ್ದು? ಕಾಡಿನ ರಾಜನ ಬಾಯಿ ವಾಸನೆ ಬಂತು. ಹಾಗೆ ದುರ್ವಾಸನೆ, ಕೆಟ್ಟ ವಾಸನೆ ಬಂದಿದೆ, ನಿಮ್ಮದು ಕೆಟ್ಟ ವಾಸನೆಯ ಉಸಿರಿದೆ ಎಂದು ಡಾಕ್ಟರ್ ಜೀಬ್ರಾ ಹೇಳಿತು. ನಿಮ್ಮ ಉಸಿರು ಕೆಟ್ಟಿದೆ ಅಥವಾ ನಿಮಗೆ ತೊಂದರೆ ಇದೆ ಅಂತ ಹೇಳಿ ಡಾಕ್ಟರ್ ಜೀಬ್ರಾ ಇದ್ದ ವಿಷಯವನ್ನ ಕಾಡಿನ ರಾಜನಿಗೆ ಹೇಳಿತು. ಹೀಗೆ ಹೇಳಲು ಎಂಥ ಧೈರ್ಯ ಎನ್ನುತ್ತಾ ಸಿಂಹವು ಗರ್ಜಿಸಿತು. ಹೀಗೆ ಹೇಳ್ತಿದ್ದೀಯಲ್ಲ ನೀನು, ಎಷ್ಟು ಧೈರ್ಯ ನಿನಗೆ ಅಂತ. ಸಿಂಹ ಅಂದರೆ ಕಾಡಿನ ರಾಜ ಅಲ್ಲ, ರಾಜನಿಗೆ ನಿನ್ನ ಬಾಯಿ ವಾಸನೆ ಇದೆ, ದುರ್ವಾಸನೆಯನ್ನು ಬೀರ್ತಾ ಇದೆ ಎಂದ ಕೂಡಲೇ ಒಂದು ರೀತಿ ಕೋಪ ಬರ್ತದೆ. ಘರ್ಜಿಸಿತು ಸಿಂಹ, ಕೋಪಗೊಂಡಿತು. ಸತ್ಯವ ಹೇಳಿದ ವೈದ್ಯನನ್ನು ಬೈದು ಹೊರಗಡೆ ಓಡಿಸಿತು. ಸತ್ಯ ಹೇಳಿದ್ದು ಯಾರು? ಡಾಕ್ಟರ್ ಜೀಬ್ರಾ ಸತ್ಯ ಹೇಳಿದ್ದಲ್ಲ. ಕೋಪ ಬಂದು ಕಾಡಿನ ರಾಜ ಸಿಂಹ ಅಲ್ಲಿಂದ ಹೊರಗಡೆ ಕಳಿಸಿತು. ಮುಂದಿನ ಸರದಿ ಡಾಕ್ಟರ್ ಹೈನಾ ಸಿಂಹದ ಬಾಗಿಲು ತಟ್ಟಿದಳು. ನಾಡಿಯ ಹಿಡಿದು ನೋಡಿದ ನಂತರ ಬಾಯನ್ನು ತೆರೆಯಲು ಹೇಳಿದಳು. ಇಲ್ಲಿ ಚಿತ್ರದಲ್ಲಿ ನೋಡಿ, ಹೈನಾ ಪ್ರಾಣಿ ಕಾಡಿನ ರಾಜನಿಗೆ ಚಿಕಿತ್ಸೆ ಕೊಡಲು ಬರ್ತಾಳೆ. ನಾಡಿ ಹಿಡಿತಾರಲ್ಲ ವೈದ್ಯರು, ಅದೇ ರೀತಿ ಡಾಕ್ಟರ್ ಹೈನಾ ಕೂಡ ನಾಡಿಯನ್ನ ಹಿಡಿತಾಳೆ. ಹಿಡಿದು ನಂತರ ಬಾಯನ್ನ ತೆರೆಯಿರಿ ಅಂತ ಹೇಳ್ತಾಳೆ. ಈಗಾಗಲೇ ಅವಳಿಗೆ ಕಾಡಿನ ರಾಜನನ್ನ ಪರೀಕ್ಷಿಸಿದ ಜೀಬ್ರಾ ಏನು ಹೇಳಿದ ಎನ್ನುವ ವಿಷಯವನ್ನ ಅವಳು ತಿಳ್ಕೊಂಡಿರ್ತಾಳೆ. ಮುಂದೇನಾಗ್ತದೆ ನೋಡು.
ಇರುವ ಸತ್ಯವ ಹೇಳಲು ಹೆದರಿದ ಹೈನಾಳನ್ನು ಹೊರಹಾಕಿಸಿತು. ಎಂಥ ಸುವಾಸನೆ ನಿಮ್ಮ ಉಸಿರಲಿ ಎನ್ನುತ್ತಾ ಮುಖವನ್ನು ನೋಡಿದಳು. ಹೈನಾ ಏನು ಹೇಳ್ತದೆ? ತುಂಬ ಸುವಾಸನೆ ಇದೆ ನಿಮ್ಮ ಬಾಯಿ, ನಿಮ್ಮ ಉಸಿರು ತುಂಬ ತುಂಬ ಚೆನ್ನಾಗಿದೆ, ತುಂಬ ದುರ್ವಾಸನೆ ಇಲ್ಲ, ತುಂಬ ಸುವಾಸನೆಯಿಂದ ಕೂಡಿದೆ ಎನ್ನುತ್ತಾ ಮುಖವನ್ನು ನೋಡ್ತಾಳೆ ಡಾಕ್ಟರ್ ಹೈನಾ. ಸಿಂಹಕ್ಕೆ ಕೋಪವು ನೆತ್ತಿಗೆ ಏರಿ ಮುಖಸ್ತುತಿ ಮಾಡುವಿ ಎಂದಿತು. ನಿಮ್ಮ ಉಸಿರು ಯಾವುದೇ ವಾಸನೆಯಿಂದ ಕೂಡಿಲ್ಲ ಅಂತ ಹೈನಾ ಕಾಡಿನ ರಾಜ ಸಿಂಹದ ಮುಖ ನೋಡ್ತಾಳೆ. ಆಗ ಸಿಂಹಕ್ಕೆ ಕೋಪ ಬರ್ತದೆ. ಕೋಪ ನೆತ್ತಿಗೆ ಏರಿ ಅಂದರೆ ವಿಪರೀತ ಕೋಪ ಬಂದು ಮುಖಸ್ತುತಿ ಮಾಡುವಿ ಎಂದಿತು. ಸುಮ್ಮನೆ ಸುಳ್ಳು ಹೇಳ್ತಿದ್ದೀಯಾ, ನನ್ನ ಮೇಲೆ ನಿನಗೆ ಕೋಪವ ಅಥವಾ ನನ್ನ ಮೇಲೆ ನಿನಗೆ ಏನಾದರೂ ಸುಳ್ಳು ಹೇಳುವಂತಹ ಯಾವುದಾದ್ರೂ ವಿಶೇಷ ಅನುಮತಿ ಇದೆಯೇ ಎಂದು ಕೇಳ್ತಾಳೆ. ಮುಖಸ್ಥಿತಿ ಮಾಡುವಿ ಎಂದು ಸಿಂಹ ಕಾಡಿನ ರಾಜ ಹೈನಾಗೆ ಕೇಳ್ತದೆ. ಇರುವ ಸತ್ಯವ ಹೇಳಲು ಹೆದರಿದ ಹೈನಾಳನ್ನು ಹೊರಹಾಕಿಸಿತು. ಯಾರು? ಕಾಡಿನ ರಾಜ ಸಿಂಹ ಸತ್ಯ ಹೇಳಿದ್ದಂತಹ ಹೈನಾಳನ್ನ ಹೊರಗೆ ಹಾಕ್ತಾಳೆ. ತನ್ನ ಕೋಣೆಯಿಂದ ಸಿಂಹ ಕಾಡಿನ ರಾಜ ಹೈನಾಳನ್ನು ಹೊರಗೆ ಹಾಕಿಸಿತು. ನಂತರ ಸರದಿ ಜಾಣ ವೈದ್ಯ ನರಿ ಬಾಗಿಲು ತಟ್ಟಿ ಒಳಬಂದಿತು. ಡಾಕ್ಟರ್ ಜೀಬ್ರಾ ಹೊರಗೋಯಿತು, ಡಾಕ್ಟರ್ ಹೈನಾ ಕೂಡ ಹೊರಗೆ ಹೋಯಿತು. ಡಾಕ್ಟರ್ ಹೈನಾ ಸತ್ಯ ವಿಷಯವನ್ನು ಮುಚ್ಚಿಟ್ಟು ಅಲ್ಲಿಂದ ಹೊರಗೆ ಹೋಯಿತು. ಡಾಕ್ಟರ್ ಜೀಬ್ರಾ ಸತ್ಯ ವಿಷಯವನ್ನು ಹೇಳಿ ಕಾಡಿನ ರಾಜನಿಂದ ಕೋಪಗೊಂಡು ಗರ್ಜಿಸಿದಂತಹ ಸಿಂಹರಾಜನ ಗರ್ಜನೆಗೆ ಒಳಗಾಗಿ ಕೋಪದಿಂದ ಡಾಕ್ಟರ್ ಜೀಬ್ರಾನು ಹೊರಗೆ ಹೋಯಿತು. ಅದೇ ರೀತಿ ಡಾಕ್ಟರ್ ಹೈನಾ ಕೂಡ ಹೊರಗೆ ಹೋಯಿತು. ಈಗ ಯಾರ ಸರದಿ ನೋಡೋಣ. ನಂತರ ಸರದಿ ಜಾಣ ವೈದ್ಯ ನರಿ. ನರಿ ಯಾವತ್ತೂ ಜಾಣ ಅಂತ ಹೇಳಿಸ್ಕೊಳ್ತದೆ. ಜಾಣ ಅಂದರೆ ಉಪಾಯಕ್ಕೆ ನರಿ ತುಂಬ ಫೇಮಸ್ ಅಲ್ವಾ. ಬಾಗಿಲು ತಟ್ಟಿ ಒಳಬಂದಿತು. ಸಾರ್ವಭೌಮರ ಉಪಚರಿಸುತ್ತಾ ಬಾಯನ್ನು ತೆರೆಯಲು ವಿನಂತಿಸಿತು. ಉಸಿರನ್ನು ಕುರಿತು ಏನು ಹೇಳುವಿರಿ ಎನ್ನುತ್ತಾ ಬಾಯನ್ನು ತೆರೆಯಿತು. ಸಾರ್ವಭೌಮ ಅಂದರೆ ಮಹಾರಾಜರನ್ನ ಉಪಚರಿಸುತ್ತಾ ಈ ನರಿ ಸಿಂಹರಾಜನನ್ನು ಹೊಗಳುತ್ತಾ ಒಳಗೆ ಬಂದಿತು. ನರಿ ಯಾವತ್ತೂ ಜಾಣ ನರಿಯಲ್ಲ. ಬಾಯನ್ನು ತೆರೆಯಲು ವಿನಂತಿಸಿತು. ನೋಡುವ, ಒಮ್ಮೆ ಬಾಯಿ ತೆರೆಯಿರಿ ಅಂತ ವಿನಯವಾಗಿ ಕಾಡಿನ ರಾಜ ಸಿಂಹಕ್ಕೆ ಹೇಳಿತು. ಉಸಿರನ್ನು ಕುರಿತು ಏನು ಹೇಳುವಿರಿ ಎನ್ನುತ್ತಾ ಬಾಯನ್ನು ತೆರೆಯಿತು. ಆಗ ಸಿಂಹಕ್ಕೆ ಎರಡು ನಮೂನೆಯ ಉತ್ತರ ಗೊತ್ತಿತ್ತಲ್ಲ. ಡಾಕ್ಟರ್ ಜೀಬ್ರಾ ದುರ್ವಾಸನೆ ಇದೆ ನಿಮ್ಮ ಬಾಯಿಯಲ್ಲಿ ಎಂದಿತ್ತು. ಡಾಕ್ಟರ್ ಹೈನಾ ನಿಮ್ಮ ಬಾಯಿ ಉಸಿರಿನಲ್ಲಿ ತುಂಬ ಸುವಾಸನೆ ಇದೆ.
ಎಂದು ಹೇಳಿದ್ದು. ಈಗ ಈ ಡಾಕ್ಟರ್ ಜಾಣ ನರಿ ಏನು ಹೇಳ್ತದೆ ನೋಡೋಣ ಅಂತ ಸಿಂಹವೇ ಕೇಳ್ತದೆ, ಉಸಿರನ್ನು ಕುರಿತು ಏನು ಹೇಳುವಿರಿ ಅಂತ ಬಾಯನ್ನ ತೆರೆಯಿತು, ಓಪನ್ ಮಾಡಿ. ಈಗೇನು ಹೇಳ್ತದೆ ನೋಡೋಣ. ಚಾಣಾಕ್ಷ ನರಿಯು ತಕ್ಷಣ ಹೇಳಿತು, ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆಯನ್ನು ತಿಳಿಯದು ನನಗೆ ಎನ್ನುತ್ತ ಕ್ಷಮೆಯನ್ನು ಕೇಳಿತು. ಎನ್ನುತ್ತ ಕೇಳಿತು ಕ್ಷಮೆಯನ್ನು. ಚಾಣಾಕ್ಷ ಅಂದರೆ ಜಾಣ, ಯಾರು? ನರಿ. ಚಾಣಾಕ್ಷ ನರಿ, ಜಾಣ ನರಿ ಕೂಡಲೇ ಹೇಳಿತು. ಸಿಂಹ ಕೇಳಿತ್ತಲ್ಲ, ನನ್ನ ಬಾಯಿಯ ವಾಸನೆಯ ಬಗ್ಗೆ ಏನು ಹೇಳುವೆ ಎಂದು ನರಿಯನ್ನ ಕೇಳಿದಾಗ ಹೇಳ್ತದೆ, ನನಗೆ ಮೂಗು ಕಟ್ಟಿದೆ ಒಡೆಯ, ನನಗೆ ವಾಸನೆ ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎಂದಿತು. ನನಗೆ ವಾಸನೆ ಏನು ಗೊತ್ತಾಗುವುದಿಲ್ಲ, ನನಗೆ ಥಂಡಿಯಾಗಿದೆ, ಶೀತವಾಗಿದೆ, ಆದ್ದರಿಂದ ನನ್ನನ್ನು ಕ್ಷಮಿಸಿ ಬಿಡಿ ಮಹಾರಾಜರೇ, ಸಾರ್ವಭೌಮರೇ ಎಂದು ನರಿ ಹೇಳ್ತದೆ. ಸಿಂಹದ ಕೋಪಕ್ಕೆ ಬಲಿಯಾಗದೆ ಪಾರಾಯಿತು ನರಿಯು, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎನ್ನುವುದೇ ನೀತಿಯು. ಈಗ ಸಿಂಹದ ಕೋಪಕ್ಕೆ ಬಲಿಯಾದವರು ಯಾರು? ಡಾಕ್ಟರ್ ಜೀಬ್ರಾ ಮತ್ತು ಡಾಕ್ಟರ್ ಹೈನಾ. ಇಬ್ಬರು ಸಿಂಹದಿಂದ ಕೋಪಗೊಂಡು ಅಲ್ಲಿಂದ ಹೊರಟಂತವರು. ಸಿಂಹ ಗದರಿಸಿ ಕಳಿಸಿತ್ತಲ್ಲ ಡಾಕ್ಟರ್ ಜೀಬ್ರಾ ಮತ್ತು ಡಾಕ್ಟರ್ ಹೈನಾಗೆ. ಆದರೆ ಚಾಣಾಕ್ಷ ನರಿ ಏನು ಮಾಡ್ತದೆ? ತನ್ನ ಉಪಾಯದಿಂದ ಸಿಂಹರಾಜನ ಕೋಪಕ್ಕೆ ಬಲಿಯಾಗದೆ ನರಿಯು ಪಾರಾಯಿತು. ಇಲ್ಲಿ ಇದರ ನೀತಿ ಏನು? ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎನ್ನುವುದೇ ಈ ಕಥೆಯ ನೀತಿ. ಈ ಕಥೆ ಅಂದರೆ ಇದು ಕವನ, ಕಥನ ರೂಪದಲ್ಲಿರುವಂಥದ್ದು. ಇದನ್ನು ಬರೆದವರು ಯಾರು? ಅರುಣ ನರೇಂದ್ರ ಪಾಟೀಲ. ಪುನಃ ಒಮ್ಮೆ ಹೇಳಿ, ಈ ಕವನವನ್ನು ಬರೆದವರು ಅರುಣ ನರೇಂದ್ರ ಪಟೇಲ. ಇನ್ನೊಮ್ಮೆ ಇದನ್ನು ಓದೋಣ. ಕಾಡಿನ ರಾಜ ಸಿಂಹರಾಯನು ಕಾಯಿಲೆ ಬಿದ್ದನು ಕೇಳಿಕತೆ, ಅನ್ನವೂ ಸೇರದು ನೀರೂ ಸೇರದು ರಾಜನಿಗಾಯಿತು ಬಹಳ ವ್ಯಥೆ. ಪುನಃ ಕೇಳಿ, ಕಾಡಿನ ರಾಯನು ಕಾಯಿಲೆ ಬಿದ್ದನು ಕೇಳಿಕತೆ, ಅನ್ನವೂ ಸೇರದು ನೀರೂ ಸೇರದು ರಾಜನಿಗಾಯಿತು ಬಹಳ ವ್ಯಥೆ. ಅಡವಿಯಲ್ಲಿರುವ ವೈದ್ಯರನ್ನೆಲ್ಲ ಸರದಿಯಂತೆ ಅವ ಕರೆಸಿದನು. ಡಾಕ್ಟರ್ ಜೀಬ್ರಾ ರಾಜನ ಪರೀಕ್ಷಿಸಿ ಬಾಯನ್ನು ತೆಗೆಯಲು ಹೇಳಿದನು. ವೈದ್ಯರ ಆಜ್ಞೆಯ ಮೀರದ ಸಿಂಹ ಬಾಯನ್ನು ತೆರೆದು ತೋರಿಸಿತು. ದುರ್ವಾಸನೆಯ ಉಸಿರಿದೆಯೆಂದು ಡಾಕ್ಟರ್ ಜೀಬ್ರಾ ಹೇಳಿದನು.
ಹೀಗೆ ಹೇಳಲು ಎಂಥ ಧೈರ್ಯ ಎನ್ನುತ್ತ ಸಿಂಹವು ಘರ್ಜಿಸಿತು. ಸತ್ಯವ ಹೇಳಿದ ವೈದ್ಯನನ್ನು ಬೈದು ಹೊರಗಡೆ ಓಡಿಸಿತು. ಮುಂದಿನ ಸರದಿ ಡಾಕ್ಟರ್ ಹೈನಾ ಸಿಂಹದ ಬಾಗಿಲು ತಟ್ಟಿದಳು. ನಾಡಿಯ ಹಿಡಿದು ನೋಡಿದ ನಂತರ ಬಾಯನ್ನು ತೆರೆಯಲು ಹೇಳಿದಳು. ಎಂತಹ ಸುವಾಸನೆ ನಿಮ್ಮ ಉಸಿರಲಿ ಎನ್ನುತ್ತಾ ಮುಖವನ್ನು ನೋಡಿದಳು. ಸಿಂಹಕ್ಕೆ ಕೋಪವು ನೆತ್ತಿಗೆ ಏರಿ ಮುಖಸ್ತುತಿ ಮಾಡುವಿ ಎಂದಿತು. ಇರುವ ಸತ್ಯವ ಹೇಳಲು ಹೆದರಿದ ಹೈನಾಳನು ಹೊರಹಾಕಿಸಿತು. ನಂತರ ಸರದಿ ಜಾಣ ವೈದ್ಯ ನರಿ ಬಾಗಿಲು ತಟ್ಟಿ ಒಳಬಂದಿತು. ಸಾರ್ವಭೌಮರ ಉಪಚರಿಸುತ್ತಾ ಬಾಯನ್ನು ತೆರೆಯಲು ವಿನಂತಿಸಿತು. ಉಸಿರನ್ನು ಕುರಿತು ಏನು ಹೇಳುವಿರಿ ಎನ್ನುತ್ತಾ ಬಾಯನ್ನು ತೆರೆಯಿತು. ಚಾಣಾಕ್ಷ ನರಿಯು ತಕ್ಷಣ ಹೇಳಿತು, ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎನ್ನುತ್ತಾ ಕ್ಷಮೆಯನ್ನು ಕೇಳಿತು ಎನ್ನುತ್ತ ಕೇಳಿತು ಕ್ಷಮೆಯನು. ಸಿಂಹದ ಕೋಪಕ್ಕೆ ಬಲಿಯಾಗದೆ ಪಾರಾಯಿತು ನರಿಯು. ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎನ್ನುವುದೇ ನೀತಿಯು. ಈಗ ಪಾಠದಲ್ಲಿ ಬಂದಿರುವಂತಹ ಕಠಿಣ ಪದಗಳ ಅರ್ಥವನ್ನು ನೋಡೋಣ. ಈ ಪಾಠವನ್ನ ಅಂದರೆ ಕವನವನ್ನ ಬರೆದವರ ಹೆಸರು ಅರುಣ ನರೇಂದ್ರ ಪಾಟೀಲ. ಪದಗಳ ಅರ್ಥ: ಅಡವಿ, ಕಾಡು ಅಥವಾ ಅರಣ್ಯ, ಆಜ್ಞೆ, ಅಪ್ಪಣೆ ಅಥವಾ ಆದೇಶ, ಕಾಯಿಲೆ, ವ್ಯಾಧಿ ಅಥವಾ ರೋಗ, ಕ್ಷಾಣಾಕ್ಷ, ವ್ಯವಹಾರ ಚತುರ ಅಂದರೆ ಜಾಣ, ದುರ್ವಾಸನೆ, ಕೆಟ್ಟ ವಾಸನೆ, ಮುಖಸ್ತುತಿ, ಎದುರಿನಲ್ಲೇ ಪ್ರಶಂಸೆ ಮಾಡುವುದು ಅಥವಾ ಹೊಗಳುವುದು, ವೈದ್ಯ, ರೋಗಗಳಿಗೆ ಚಿಕಿತ್ಸೆ ಮಾಡುವವನು, ವ್ಯಥೆ, ನೋವು ಅಥವಾ ಯಾತನೆ, ಸರದಿ, ಪಾಳಿ ಅಥವಾ ಅನುಕ್ರಮ, ಲೈನ್ ಅಂತ ಹೇಳ್ತೇವಲ್ಲ, ಸಾರ್ವಭೌಮ, ಚಕ್ರವರ್ತಿ ಅಥವಾ ಸಮಸ್ತ ಭೂಮಂಡಲಕ್ಕೆ ಅಧಿಪತಿಯಾದವನು. ಕೇಳಿದ್ರಲ್ಲ ಮಕ್ಕಳೇ ಪಾಠ? ಈ ಪಾಠವನ್ನು ಪುನಃ ಚೆನ್ನಾಗಿ ಓದಿ. ಸಿಂಹ ಯಾವ ರೀತಿ ಕಾಡಿನ ರಾಜನಾಗಿದ್ದು ನರಿ ಚಾಣಾಕ್ಷತನದಿಂದ ತನ್ನನ್ನು ಹೇಗೆ ಪಾರು ಮಾಡಿಕೊಳ್ಳಿತು ಎನ್ನುವುದನ್ನು ಕೇಳೋಣ.